ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ತುಂಬ ದಿನದಿಂದ ಅನ್ಕೋತಾ ಇದ್ದೆ, ಒಂದು ಗ್ಯಾಸ್ ಸ್ಟವ್ ಅಥವಾ ಒಂದು ಒಳ್ಳೆ ಹಾಬ್ ತೊಗೋಬೇಕು ಅಂತ. ಫೈನಲಿ ತೊಗೊಂಡಿದ್ದೀನಿ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ಹಾಬ್ ಅಥವಾ ಸ್ಟವ್ ತೊಗೊಳೋದಕ್ಕಿಂತ ಮುಂಚೆ ನಾನು ಒಂದು ಎರಡು ಮೂರು ಹತ್ರ ನಾನು ಎನ್ಕ್ವೈರಿ ಮಾಡಿದ್ದೆ ಮತ್ತು ಹೋಗಿ ಚೆಕ್ ಕೂಡ ಮಾಡಿದ್ದೆ. ಏನಕ್ಕಪ್ಪ ಅಂದರೆ ಈಗ ಗ್ಯಾಸ್ ಸ್ಟವ್ಗಳ ಬಗ್ಗೆ ನಮಗೇನು ಗೊತ್ತಿರಲ್ಲ, ಮತ್ತು ಅದನ್ನು ತಗೊಂಡು ಅಲ್ಲಿ ಏನು ಚೆಕ್ಕಿಂಗ್ ಆಪ್ಷನ್ ಇರಲ್ಲ ನಮಗೆ, ಅದು ಹುರಿ ಹೇಗೆ ಬರ್ತಿದೆ ಮತ್ತು ಅದು ನಮ್ಗೆ ಇಷ್ಟ ಆಗುತ್ತಾ ಇಲ್ವಾ ಅಂತ. ಸೊ ಈಗ ಆಲ್ರೆಡಿ ನಾನು ನಮ್ಮ ಮನೆಯಲ್ಲಿ ಬಟರ್ಫ್ಲೈ ನಮ್ಮ ಮನೆಯಲ್ಲಿ ಇದ್ದಿದ್ದು ಸ್ಟವ್, ಅದನ್ನು ಹಾಗೆ ಹೋಗಿ ಗೊತ್ತಿಲ್ಲದೆ ಅದ್ರ ಬಗ್ಗೆ ಸಡನ್ನಾಗಿ ತೊಗೊಂಡು ಬಂದ್ವಿ. ಬಟ್ ಅದು ತೊಗೊಂಡು ಬಂದಮೇಲೆ ನಮಗೆ ಗೊತ್ತಾಗಿದ್ದೇನಪ್ಪ ಅಂದರೆ ಉರಿ ತುಂಬ ಅಂದರೆ ತುಂಬ ಸಣ್ಣಗೆ ಬರ್ತಿತ್ತು. ಮತ್ತು ಒಂದು ಸಲ ಹೋಗಿ ನಾನು ಕೇಳಿದ್ದಕ್ಕೆ ಅವರು ಇದು ಏನು ಸರ್ವಿಸ್ ಮಾಡಿಸಿ ಅಂತೆಲ್ಲ ಹೇಳಿದರು. ನನಗೆ ಸರ್ವಿಸ್ ಮಾಡಿಸಿದ್ಮೇಲೂ ಅದು, ಯಾಕೆಂದರೆ ಅದು ಬರ್ನಲ್ಲಿ ಇರೋದೇನೆ ಚಿಕ್ಕದು, ಹಂಗಾಗಿ ಅದೇನೇ ಸರ್ವಿಸ್ ಮಾಡಿಸಿದ್ರು ಮೇ ಬಿ ಜೋರಾಗಿ ಅದು ಉರಿಯಲ್ಲ ಅಂತ ಅನ್ನಿಸ್ತು. ಸೊ ಫೈನಲಾಗಿ ಎಕ್ಸ್ಚೇಂಜ್ ಮಾಡೋಣ, ಇದನ್ನು ಚೇಂಜ್ ಮಾಡೋಣ ಸ್ಟವ್ ಅಂತ ಹೇಳ್ಬಿಟ್ಟು ಪಿಜನ್ಗೆ ಬಂದಿದ್ದೀನಿ ನಾನು. ಇದು ಇಲ್ಲೇ ನಮ್ಮ ಮನೆ ಹತ್ರ ಇರೋದು. ಇದಕ್ಕಿಂತ ಮುಂಚೆ ಪ್ರೆಸ್ಟೀಜಲ್ಲಿ ಚೆಕ್ ಮಾಡಿದೆ ನಾನು ಸ್ಟವ್ಗಳು, ಅಷ್ಟೊಂದೇನು ಇಷ್ಟ ಆಗಲಿಲ್ಲ ನನಗೆ. ಸೊ ಹಂಗಾಗಿ ಪಿಜನ್ ಏನು ಕಮ್ಮಿ ಏನಿಲ್ಲ ಅಲ್ವಾ, ಒಳ್ಳೆ ಬ್ರ್ಯಾಂಡೇನೆ. ಸೊ ಹಂಗಾಗಿ ಪಿಜನಲ್ಲಿ ನೋಡೋಣ ಅಂತ ಬಂದಿದ್ದೀನಿ. ಈಗ ನೀವು ನೋಡ್ತಾ ಇದ್ದೀರಲ್ವ, ಇದೆಲ್ಲ ಇದು ಹೊಸ್ದಾಗಿ ಲಾಂಚ್ ಆಗಿರೋದು ಅಂತ ಹೇಳಿದ್ರು ಸ್ಟವ್. ಇದು ಫೋರ್ ಮರ್ ಬರ್ನಲ್ಲು, ಇಲ್ಲಿ ಫೋರು ಟೂ ತ್ರೀ ಈ ಥರದ್ದೆಲ್ಲ ಇತ್ತು. ನನಗೆ ತುಂಬ ಇಷ್ಟ ಆಯಿತು ಪರ್ಸ್ನಲಿ. ಸ್ಟವ್ಗಳು ತುಂಬಾ ಚೆನ್ನಾಗಿತ್ತು. ಕೆಲವೊಂದು ಜಾಸ್ತಿ ರೇಟಿಂದು ಇತ್ತು, ಕೆಲವೊಂದು ಕಮ್ಮಿ ರೇಟಿಂದು, ಅಂದರೆ ಡಿಪೆಂಡ್ ಅಪಾನ್ ಕ್ವಾಲಿಟಿ ಹೇಗಿರುತ್ತೆ ಅದ್ರ ಮೇಲೆ. ಸೊ ಇನ್ನು ಫೈನಲ್ ಆಗಿ ನಾನು ಒಂದು ಸ್ಟವ್ನ ತೊಗೊಂಡು ಬಂದೆ. ನಾನು ಇವಾಗ ತೊಗೊಂಡು ಬಂದಿರೋದು ಮೂರು ಒಲೆ ಇರುವಂಥದ್ದು. ಸುಮಾರಷ್ಟು ಜನ ಹೇಳಿದ್ರಿ ನಾನು ಲಾಸ್ಟ್ ಟೈಮ್ ಸ್ಟವ್ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂದಾಗ ಎಷ್ಟೊಂದು ಜನ ಸಜೆಸ್ಟ್ ಮಾಡಿದ್ರಿ ನನಗೆ, ಮೂರಿರೋದು ತೊಗೋಬಾರ್ದು, ಒಳ್ಳೇದಲ್ಲ ಮನೆಗೆ ಅಂತ ಹೇಳ್ಬಿಟ್ಟು. ಬಟ್ ಏನಂದರೆ ನಾನು ಅದನ್ನೆಲ್ಲ ಅಷ್ಟೊಂದು ನಂಬಕ್ಕೆ ಹೋಗಲ್ಲ. ಏನಕ್ಕಪ್ಪ ಅಂದರೆ ಹಣೆ ಬರ, ನಮ್ಮ ಟೈಮ್ ಎರಡೂ ಚೆನ್ನಾಗಿದ್ದರೆ ಈ ಮೂರು ಒಲೆ, ನಾಲ್ಕು ಒಲೆ ಅಥವಾ ಎರಡು ಒಲೆ ಇದೆಲ್ಲ ಮ್ಯಾಟ್ರ್ ಆಗಲ್ಲ ಅಂತ ಅನ್ಕೋತೀನಿ. ಏನಕ್ಕೆ ಅಂದರೆ ಈಗ ನಿಮ್ಗೆಲ್ರಿಗೂ ಗೊತ್ತಿರೋ ಹಂಗೆ ಈಗ ನಮ್ಮ ತಾತ ಅಜ್ಜಿ ಮನೆಗಳಲ್ಲೆಲ್ಲ ನಾನು ಅಡುಗೆ ಮಾಡಿದ್ದೀನಿ ಒಲೆಯಲ್ಲಿ, ಅದನ್ನು ಮೂರು ಒಲೆನೇ ಇದ್ದಿದ್ದು. ಅಂದರೆ ಅಕ್ಕ ಅಕ್ಕಪಕ್ಕ ಎರಡು ಚಿಕ್ಕದ ಒಲೆ, ಮಧ್ಯದಲ್ಲಿ ದೊಡ್ಡದು ಒಲೆ, ಆ ಥರ ಇತ್ತಲ್ವ. ಸೊ ಇವಾಗ ಯಾಕೆ ಮೂರೊಲೆ ಬಳಸಬಾರ್ದು ಅಂತ ಹೇಳ್ತಾರೆ ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ನಾನು ನಂಬ್ತೀನಿ, ಬಟ್ ಎಲ್ವ ಎಲ್ಲದನ್ನು ನಂಬಕ್ಕೆ ಹೋಗಲ್ಲ, ಕೆಲವೊಂದನ್ನ ಮಾತ್ರ ನಂಬ್ತೀನಿ. ಅದರಲ್ಲೂ ನಮ್ಮದು ಒಂದು ಟೈಮ್ ಅಂತ ಏನಿರುತ್ತೆ ಅಲ್ವಾ, ಅದು ಚೆನ್ನಾಗಿದ್ರೆ ಎಲ್ಲವುದು ಚೆನ್ನಾಗಿರುತ್ತೆ ಅಂತ ನನ್ನ ಅಭಿಪ್ರಾಯ. ಇನ್ನು ಈ ಸ್ಟವ್ ಬಗ್ಗೆ ಹೇಳಬೇಕು ಅಂದರೆ, ನಾನು ಇದನ್ನು ಎಕ್ಸ್ಚೇಂಜಲ್ಲಿ ತಗೊಂಡ್ ತಂದಿರೋದು. ನಮ್ಮದು ಹಳೇದು ಬಟರ್ಫ್ಲೈ ಇತ್ತಲ್ವ, ಸೊ ಅದು ಎರಡು ಒಲೆದು ಇದ್ದಿದ್ದು ಫಸ್ಟು. ಅದನ್ನು ಕೊಟ್ಬಿಟ್ಟು ಇದನ್ನು ತೊಗೊಂಡು ಬಂದಿದ್ದು. ಮತ್ತು ಇದ್ರದ್ದು ಪ್ರೈಸ್ ನೋಡೋದಾದರೆ ಹದಿನಾರು ಸಾವಿರ ಏನೋ ಇತ್ತು ಅನಿಸುತ್ತೆ, ಹದಿನಾರು ಸಾವಿರನೇ. ನಾನಿಲ್ಲಿ ಎಕ್ಸ್ಚೇಂಜಲ್ಲಿ ತಂದಿರೋದ್ರಿಂದ ನನಗೆ ಸ್ವಲ್ಪ ಕಮ್ಮಿ ಆಯಿತು ಅಮೌಂಟು. ಮತ್ತು ಸ್ಟವ್ ಬಂದು ಇದು ಸ್ಟವ್ ಗ್ಯಾಸ್ ಸ್ಟವ್ ಅಲ್ಲ, ಇದು ಹಾಬ್ ಬರುತ್ತೆ ಅಲ್ವಾ, ಕಿಚನ್ ಹಾಬ್ ಬರುತ್ತೆ ಅಲ್ವಾ, ಆ ಥರದ್ದು, ಅಂದರೆ ಇನ್ಬಿಲ್ಟ್ ಇದು. ಇದನ್ನು ನಾನು ಫ್ಯೂಚರ್ ಬಗ್ಗೆನೂ ಯೋಚನೆ ಮಾಡಿ ತೊಗೊಂಡಿರೋ ಅಂಥದ್ದು. ಏನಕ್ಕಪ್ಪ ಅಂದರೆ ಈ ನಾರ್ಮಲ್ ಗ್ಯಾಸ್ ಸ್ಟವ್ ಆದರೆ ಜಸ್ಟ್ ಅದನ್ನು ಶೆಲ್ಫ್ ಮೇಲೆ ಇಟ್ಕೊಂಡು ನಾವು ಅಡುಗೆ ಮಾಡ್ಬೋದು. ಬಟ್ ಇವಾಗ ನಾನು ಇದನ್ನು ತಗೊಂಬಂದಿರೋದು ನಿಮಗೆಲ್ಲ ಗೊತ್ತಲ್ವ, ಅದೇ ದೊಡ್ಡ ದೊಡ್ಡ ಮನೆಗಳಲ್ಲಿ ಗ್ರಾನೈಟ್ ಎಲ್ಲ ಕಟ್ ಮಾಡಿಬಿಟ್ಟು ಸ್ಟವ್ ಕೂರಿಸಿತಾರಲ್ವ, ಆ ಥರನೂ ಸಹ ಇದನ್ನು ನಾವು ಯೂಸ್ ಮಾಡ್ಬೋದು. ಅದಕ್ಕೆ ನಾನು ಫ್ಯೂಚರ್ ಬಗ್ಗೆನೂ ಯೋಚನೆ ಮಾಡಿ ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ ಅಂತ ಇದನ್ನು ತಗೊಂಡಿದ್ದು. ಇನ್ನು ಇದಕ್ಕೆ ಆಲ್ಮೋಸ್ಟು ಹತ್ತು ವರ್ಷ ವ್ಯಾರಂಟಿ ಇದೆ. ಗ್ಲಾಸ್ಗೆ ಬಂದು ಮೇ ಬಿ ಮೂರು ವರ್ಷ ಏನೋ ಗ್ಯಾರಂಟಿ ಇದೆ. ಹಾಗೆ ಹತ್ತು ವರ್ಷ ಸ್ಟವ್ಗೂ ಕೂಡ ಗ್ಯಾರಂಟಿ ಕೊಟ್ಟಿದ್ದಾರೆ. ಗ್ಲಾಸ್ ಏನಾದರೂ ಆದರೆ ಅದನ್ನು ಎಕ್ಸ್ಚೇಂಜ್ ಮಾಡಿ ರೀಪ್ಲೇಸ್ ಮಾಡಿ ಕೊಡ್ತಾರೆ. ನನಗೆ ಈ ಸ್ಟವ್ವಲ್ಲಿ ಇಷ್ಟ ಆಗಿದೆ ಏನಪ್ಪ ಅಂದರೆ ಇದ್ರದ್ದು ಬರ್ನಲ್ಗಳು ಎಷ್ಟು ಚೆನ್ನಾಗಿದೆ ಅಲ್ವಾ, ಸಕ್ಕತ್ತಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಮತ್ತು ಇದ್ರದ್ದು ಸ್ಟ್ಯಾಂಡ್ಗಳು ಅಷ್ಟೇ ತುಂಬ ಅಂದರೆ ತುಂಬ ಹೆವಿ ಇದೆ. ಯೂಸ್ ಮಾಡೋಕ್ಕೂ ಅಷ್ಟೇ ತುಂಬ ಚೆನ್ನಾಗಿದೆ. ಏನು ಹೇಳ್ತಾರಲ್ಲ, ಕಾಸಿಗೆ ತಕ್ಕಂತೆ ಕಜ್ಜಾಯ ಅಂತ, ಸೊ ಆ ಥರ ಅಂತ ಅನ್ಕೋಬೋದು. ಇನ್ನು ಇದು ಬಂದು ಆಟೋ ಇಗ್ನೇಷನ್ ಅಥವಾ ಶೆಲ್ ಏನಾದರೂ ಡೌನ್ ಆದರೆ ನಾವು ಮ್ಯಾನ್ಯಲ್ ಆಗಿ ಕೂಡ ಇದನ್ನು ಬಳಸ್ಬೋದು. ಸೊ ನನ್ನ ಸುಮಾರು ದಿನಗಳ ಕನಸು ಇವತ್ತು ಈಡೇರಿತು. ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಯಿತು. ಇನ್ನು ಇವಾಗ ನೋಡ್ತಾ ಇದ್ದೀರಲ್ವ, ಫ್ಲೇಮು ಅಷ್ಟೇ ಸ್ಟೌವಲ್ಲಿ ಎಲ್ಲ ಅಂದರೆ ಆ ಬರ್ನಲ್ಲಿಗೆ ತಕ್ಕನಾಗೆ ತುಂಬ ಜೋರಾಗೇ ಉರುತ್ತೆ. ಇದು ಒಂದು ದೊಡ್ಡ ಬರ್ನಲ್ಲು, ಇನ್ನೊಂದು ಚಿಕ್ಕದು ಮೀಡಿಯಮ್ಮು, ಇನ್ನೊಂದು ಬಂದು ತುಂಬ ಚಿಕ್ಕದು ಸಣ್ಣದು ಬರುತ್ತೆ ಅಲ್ವಾ. ಸೊ ಆ ಥರದ್ದು ನೋಡ್ತಾ ಇದ್ದೀರಲ್ವ, ಎಷ್ಟು ಚೆನ್ನಾಗಿದೆ ನೋಡಿ. ಸೊ ನಾನು ಇದರಲ್ಲಿ ಸ್ಟವ್ ತೊಗೊಂಬಂದಾಗ ಏನೂ ಮಾಡಲಿಲ್ಲ, ಜಸ್ಟ್ ಹಾಲೊಂದು ಉಗ್ಸಿದೆ ಅಷ್ಟೇ. ಹಾಲು ಉಗ್ಸಿ ಪೂಜೆ ಮಾಡಿದ್ದೆ ಅಷ್ಟೇ. ಇನ್ನಿವಾಗ ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೆನ್ನೆ ನನಗೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಬೆಳಗ್ಗೆ ನನಗೆ ಯಾಕೆ ಅಂತ ಗೊತ್ತಿಲ್ಲ, ಐದು ಗಂಟೆಗೆ ಎಚ್ಚರ ಆಯಿತು. ಆಮೇಲೆ ಇನ್ನೂ ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂತ ಎಷ್ಟು ಟ್ರೈ ಮಾಡಿದ್ರು ಆಗಲೇ ಇಲ್ಲ. ಮತ್ತು ಎದ್ಬಿಟ್ಟೆ ನಾನು. ಇವಾಗಂತೂ ಐದೂವರೆಗೆ ತುಂಬಾ ಬೆಳಕಾಗಿರುತ್ತೆ, ಐದು ಕಾಲು ಐದೂವರೆಗೆಲ್ಲ ಸಖತ್ ಬೆಳಕಾಗಿರುತ್ತೆ. ಇನ್ನು ನನ್ನ ಮಗನ ನೋಡ್ತಾ ಇದ್ದೀರಲ್ವ, ಇವನೇನಂದರೆ ನಾನು ಎತ್ತೊಳೋದನ್ನೇ ಕಾಯ್ತಾ ಇರ್ತಾನೆ. ಮೊದಲು ಚಿಕ್ಕವನಿದ್ದಾಗ ಅಷ್ಟೊಂದೇನು ಗೊತ್ತಾಗ್ತಾ ಇರಲಿಲ್ಲ. ಇವಾಗ ನಾನು ಎದ್ದು ಏನಾದರೂ ಸ್ವಲ್ಪ ಕರ್ಟನ್ ಸೌಂಡ್ ಮಾಡಿದ್ರೆ ಸಾಕು, ಓಡ್ ಬಂದ್ಬಿಡ್ತಾನೆ. ಅವನಿಗೆ ಚಿಕ್ಕವನಿದ್ದಾಗ ನಿದ್ದೆನೇ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ.
ಸುಮಾರು ಒಂದು ಹದಿನೈದು ದಿನ ರಾತ್ರಿ ಎಲ್ಲ ಸೌಂಡ್ ಮಾಡ್ಕೊಂಡು ಓಡಾಡೋನು, ನಿದ್ರೆನೇ ಮಾಡ್ತಾ ಇರಲಿಲ್ಲ. ಬಟ್ ಇವಾಗ ಪರವಾಗಿಲ್ಲ, ಅಡ್ಜಸ್ಟ್ ಆಗಿದ್ದಾನೆ. ನಾನು ಏನಾದರೂ ರೆಡಿ ಆದರೆ ಹೊರಗಡೆ ಹೋಗ್ತಾರೆ ಅಂತ ಗೊತ್ತಾಗುತ್ತೆ. ಮತ್ತು ಕರೆದ್ರೆ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿದ್ದಾನೆ. ಮೇ ಬಿ ಇದು ಯಾರೆಲ್ಲ ನಾಯಿ ಮರಿ ಸಾಕಿರ್ತಾರೆ ಅವರಿಗೆ ಅರ್ಥ ಆಗುತ್ತೆ. ಏನು ಸಿಕ್ಕಿದ್ರೂ ಎಳಿತಿರ್ತಾನೆ, ಹುಟ್ಟು ಖ್ಯಾತೆ ಆಗ್ಬಿಟ್ಟಿದ್ದಾನೆ ಇವಾಗಂತೂ ದೊಡ್ಡವನಾಗ್ತಾ ಆಗ್ತಾ. ಬಟ್ ಏನೋ ಒಂಥರ ಚೆನ್ನಾಗಿರುತ್ತೆ. ಮಕ್ಕಳು ಹೆಂಗೆ ಅದೇ ಥರನೇ ನಾಯಿ ಮರಿಗಳೂ ಅಡ್ಜಸ್ಟ್ ಆಗೋವರೆಗೂ ಸ್ವಲ್ಪ ಕಷ್ಟ, ಬಟ್ ಅಡ್ಜಸ್ಟ್ ಆದಮೇಲೆ ಅವರನ್ನು ಬಿಟ್ಟಿರೋಕ್ಕೆ ಆಗಲ್ಲ. ನನಗೆ ಇವಾಗ ಎಲ್ಲಾದರೂ ಹೋದರೆ ಸಾಕು, ಮನೇಲಿ ಅವನು ಇರ್ತಾನಪ್ಪ, ಬೇಗ ಹೋಗಬೇಕು, ಒಂದೇ ಇರುತ್ತಲ್ವ ಅಂತ ಬೇಜಾರಾಗುತ್ತೆ. ಇನ್ನು ಇವಾಗ ನೀವು ನೋಡ್ತಾ ಇದ್ದೀರಲ್ವ, ಈ ಒಂದು ಬೆಡ್ ಸ್ಪ್ರೆಡ್ ಬಂದು ನಾನು ಇನ್ಸ್ಟಾಗ್ರಾಮಲ್ಲಿ ಒಂದು ಪೇಜಲ್ಲಿ ತರಿಸ್ಕೊಂಡಿದ್ದು. ಇದ್ರದ್ದು ಪ್ರೈಸ್ ಬಂದು ಕೇವಲ ಆರುನೂರು ರೂಪಾಯಿ ಅಷ್ಟೇ. ತುಂಬ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಸೊ ಯಾರಿಗಾದರೂ ಬೇಕು ಅಂದರೆ ಕಾಮೆಂಟ್ ಮಾಡಿ, ನಾನು ನೆಕ್ಸ್ಟ್ ಟೈಮ್ ವ್ಲಾಗಲ್ಲಿ ನಾನು ಲಿಂಕ್ ಹಾಕ್ತೀನಿ. ಇನ್ನು ಅವನ ಜೊತೆ ಮಾತಾಡಿ ಕೆಲಸ ಎಲ್ಲ ಬೆಡ್ಡೆಲ್ಲ ಸರಿ ಮಾಡಿದ್ಮೇಲೆ ಇವಾಗ ಬಾಗಿಲು ಒರೆಸ್ಕೊಳ್ಳೋಣ ಅಂತ ಬಂದಿದ್ದೀನಿ. ರಾತ್ರಿ ಎಲ್ಲ ಫುಲ್ಲು ಮಳೆ, ಇಲ್ಲಿ ಒಂಥರ ಹೆಂಗಿದೆ ಇವಾಗ ವೆದರ್ ಅಂದರೆ ಎ ಸಿ ಇರುತ್ತಲ್ಲ ಆ ಥರ ಆಗ್ಬಿಟ್ಟಿದೆ. ಇನ್ನು ಇಲ್ಲಿ ನಮ್ಮ ಅಪಾರ್ಟ್ಮೆಂಟಲ್ಲಿ ವಾರಕ್ಕೆ ಎರಡು ದಿನ ಒಬ್ಬರು ಲೇಡಿ ಬಂದು ಎಲ್ಲ ಕ್ಲೀನ್ ಮಾಡಿಬಿಟ್ಟು ಹೋಗ್ತಾರೆ. ಇನ್ನು ನಾರ್ಮಲ್ ದಿನದಲ್ಲಿ ನಾವು ನಮ್ಮನೆ ಬಾಗಿಲುಗಳೆಷ್ಟಿರುತ್ತೆ ಅಷ್ಟು ಮಾತ್ರ ಕ್ಲೀನ್ ಮಾಡ್ಕೊತೀವಿ. ನಾನು ರೆಗ್ಯುಲರಾಗೆಲ್ಲ ರಂಗೋಲಿ ಹಾಕೋದಕ್ಕೆ ಹೋಗಲ್ಲ. ಏನಕ್ಕೆ ಅಂದರೆ ಇವ್ನು ಓಡಾಡ್ತಿರ್ತಾನೆ ಅಲ್ವಾ, ರಂಗೋಲಿನ ನೆಕ್ಬಿಡ್ತಾನೆ. ನಾನು ಒಂದು ಎರಡು ಮೂರು ಸಲ ನೋಡ್ಬಿಟ್ಟಿದ್ದೀನಿ, ಹಂಗಾಗಿ ನಾನು ರಂಗೋಲಿ ಬಿಡೋದಕ್ಕೆ ಹೋಗಲ್ಲ. ಈ ಥರ ಯಾವಾಗ ವಾರ ಇರುತ್ತೆ ಅವತ್ತು ಮಾತ್ರ ನಾನು ರಂಗೋಲಿನ ಬಿಟ್ಕೊತೀನಿ, ಮಿಕ್ಕಿದ ದಿನದಲ್ಲಿ ಬಿಡೋಕ್ಕೆ ಹೋಗಲ್ಲ. ಏನಕ್ಕೆ ಅಂದರೆ ಬಾಯಿಗೆ ಏನಾದರೂ ಹೋದರೆ ಆಮೇಲೆ ಏನಾದರೂ ಆಗ್ಬಿಟ್ರೆ ಅನ್ನೋ ಭಯ. ಏನು ನೋಡಿದ್ರೂ ಬಾಯಿಗೆ ಹಾಕ್ಕೊತ ಇರ್ತಾನೆ, ಅದೊಂದು ಇವಾಗ ಸಖತ್ತು ನನಗೆ ಭಯ ಆಗುತ್ತೆ. ಕೆಳಗಡೆ ವಾಕ್ ಕರ್ಕೊಂಡೋದ್ರು ಅಷ್ಟೇ, ಅಲ್ಲಿ ಏನಾದರೂ ಸಿಕ್ಕಿದ್ರೆ ಬಾಯಿಗೆ ಹಾಕ್ಕೊತಿರ್ತಾನೆ, ಈ ಥರ ಎಲ್ಲ ಮಾಡ್ತಾನೆ. ಇನ್ನು ಬಾಗಿಲೆಲ್ಲ ಒರೆಸಿ ಆದಮೇಲೆ ಸಂಕಷ್ಟಿ ಅಲ್ವಾ, ನಾನು ಹೇ ಏನೂ ತಿಂದಿಲ್ಲ. ಸಂಕಷ್ಟಿನ ಉಪವಾಸನೇ ಇದ್ದು ಮಾಡಬೇಕು ಅಂತ ಹೇಳ್ತಾರೆ. ಯೂಶ್ವಲಿ ಮಿಕ್ಕಿದ ದಿನಗಳಲ್ಲಾದರೆ ಬೆಳಗ್ಗೆ ಎದ್ದ ತಕ್ಷಣ ಒಂದು ಲೀಟ್ರು ಕೋಲ್ಡ್ ವಾಟ್ರು ಅಥವಾ ಒಂದು ಗ್ಲಾಸ್ ಬಿಸಿ ನೀರು ಕುಡಿತೀನಿ. ಇವತ್ತೇನು ಕುಡ್ದಿಲ್ಲ ನಾನು ಸಂಕಷ್ಟಿ ಇರೋದ್ರಿಂದ. ಇವತ್ತಿನ ಸಂಕಟಿ ಸಂಕಷ್ಟಿ ಸ್ಪೆಷಾಲಿಟಿ ಏನಪ್ಪ ಅಂದರೆ, ಇವತ್ತು ನಾವು ಒಳ್ಳೆ ಮನಸ್ಸಿಂದ ಪೂಜೆ ಮಾಡಿ ಏನು ಕೇಳಿದ್ರು ಅದು ನೆರವೇರುತ್ತೆ ಅಂತ ಹೇಳ್ತಾರೆ. ಸೊ ಹಂಗಾಗಿ ಸ್ವಲ್ಪ ಭಕ್ತಿಯಿಂದ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಯೂಶ್ವಲಿ ಉಪವಾಸ ಎಲ್ಲ ಇದ್ದು ದೇವ್ರ ಪೂಜೆ ಮಾಡೋಕ್ಕೆ ಹೋಗಲ್ಲ. ಏನಕ್ಕೆ ಅಂದರೆ ನನಗದು ಇಷ್ಟ ಆಗಲ್ಲ, ಮತ್ತು ನನಗದು ಉಪವಾಸ ಇದ್ದು ಪೂಜೆ ಮಾಡೋದಕ್ಕೂ ನನಗೆ ಆಗೋದಿಲ್ಲ. ಕೆಲವ್ರು ಹೇಳ್ತಾರೆ ಅಯ್ಯೋ ಪರ್ಟಿಕ್ಯುಲರ್ ಉಪವಾಸನೇ ಇರಬೇಕು ಅಂತ, ಇನ್ನು ಕೆಲವ್ರು ಹೇಳ್ತಾರೆ ನಾವು ಅದೇ ಇದು ತಿನ್ಕೊಂಡು ಹಾಲು ಹಣ್ಣು ತಿನ್ಕೊಂಡು ಉಪವಾಸ ಇದ್ವಿ ಅಂತ. ನನಗೆ ಉಪವಾಸ ಇದ್ದರೆ ಏನಪ್ಪ ಅಂದರೆ ಬಾಯಿಗೆ ಒಂದು ತೊಟ್ಟು ನೀರು ಬಿಡಬಾರ್ದು, ಆ ಥರ ಮಾತ್ರ ಇರಬೇಕು. ಆವಾಗಷ್ಟೇ ದೇವರಿಗೆ ಅದು ನಾವು ಪೂಜೆ ಮಾಡಿದ್ದು ಸಲ್ಲುತ್ತೆ ಅಂತ ನನ್ನ ಅಭಿಪ್ರಾಯ, ಬೇರೆಯವ್ರದ್ದು ಹೆಂಗೆ ಗೊತ್ತಿಲ್ಲ. ಹಾಗಾಗಿ ಬೇಗ ಪೂಜೆ ಮಾಡೋಂಗಿದ್ರೆ ನಾನು ಉಪವಾಸನೇ ಮಾಡ್ತೀನಿ. ಸಪೋಸ್ ಏನಾದರೂ ಸ್ವಲ್ಪ ಲೇಟ್ ಆಗುತ್ತೆ, ಬೇರೆ ಕೆಲಸಗಳಿತ್ತು ಅಂದರೆ ತಿಂಡಿ ತಿಂದ್ಬಿಟ್ಟೆ ನಾನು ಪೂಜೆ ಮಾಡೋದು. ಇನ್ನು ಮನೆಯೆಲ್ಲ ಕ್ಲೀನ್ ಆದಮೇಲೆ ಸ್ನಾನ ಎಲ್ಲ ಮುಗಿಸಿ ನಾನೊಂದು ಮಾಯ್ಶ್ಚರೈಸರ್ ಅಷ್ಟೇ ನಾನು ಮುಖಕ್ಕೆ ಅಪ್ಲೈ ಮಾಡೋದು, ಬೇರೆ ಇನ್ನೇನು ಅಪ್ಲೈ ಮಾಡೋದಕ್ಕೆ ಹೋಗಲ್ಲ. ಇನ್ನು ಎಲ್ಲ ಮನೆಗಳಲ್ಲೂ ಏನಾದರೂ ಒಂದು ಪ್ರಾಬ್ಲಮ್ಗಳು ಇದ್ದೇ ಇರುತ್ತೆ. ಈ ಮನೆಯಲ್ಲೂ ಹಾಗೇನೆ. ಏನಪ್ಪ ಅಂದರೆ ಈ ಮನೆಯಲ್ಲಿ ದೇವ್ರ ಮನೆ ಇಲ್ಲ, ಪರವಾಗಿಲ್ಲ, ಏನೂ ಮಾಡೋಕ್ಕಾಗಲ್ಲ. ಅದೊಂದು ಬಿಟ್ಟು ಮಿಕ್ಕಿದೆಲ್ಲದು ಚೆನ್ನಾಗಿದೆ. ಅದಕ್ಕೆ ನಾನು ಏನು ಮಾಡಿದ್ದೀನಿ ಅಂದರೆ ಅಮೆಝಾನಿಂದ ಇದೊಂದು ಪುಟ್ಟದು ದೇವ್ರ ಮನೆ ತರಿಸ್ಕೊಂಡಿದ್ದೀನಿ. ಇದ್ರದ್ದು ಪ್ರೈಸ್ ಬಂದು ಮುನ್ನೂರೈವತ್ತು ನಾನ್ನೂರು ರೂಪಾಯಿನೂ ಇರಬೇಕು ಅನಿಸುತ್ತೆ. ಬಟ್ ಇದ್ರ ಮೇಲೆ ಏನಂದರೆ ಹೆವಿಯಾಗಿರುವಂಥದ್ದನ್ನು ಏನು ಅಂದರೆ ಏನೂ ಇಡೋಕ್ಕಾಗಲ್ಲ. ಹಾಗಾಗಿ ನಾನು ದೇವರು ದೀಪಗಳು ಅರಿಶಿನ ಕುಂಕುಮ ಬಿಟ್ಟು ಇನ್ನೇನು ಇಡೋಕ್ಕೋಗಲ್ಲ. ಅದನ್ನು ಇಡೋಕ್ಕೂ ನನಗೆ ತುಂಬ ಭಯ ಆಗುತ್ತೆ, ಎಲ್ಲಿ ಬಿದ್ಬಿಡಪ್ಪ ಬೀಳುತ್ತಪ್ಪ ಅಂತ. ಫಸ್ಟು ದೊಡ್ಡದು ಇಡೋಣ ಅಂದ್ಕೊಂಡಿದ್ದೆ, ಓನರ್ ಬೇಡಮ್ಮ ಮಳೆ ಎಲ್ಲ ಹೊಡೆಯೋದು ಅಂತ ಹೇಳಿದ್ರು, ಸುಮ್ಮನಾದೆ. ಇನ್ನು ನಮ್ಮನೆ ಸಂಕಷ್ಟಿ ಪೂಜೆ ಈ ಥರ ಇರುತ್ತೆ. ಗರಿಕೆ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಹೇಗೆ ಅನ್ನಿಸ್ತು ಇವತ್ತಿನ ವ್ಲಾಗ್ ಅಂತ ಕಾಮೆಂಟ್ ಮಾಡಿ. ಸೊ ಎಲ್ರಿಗೂ thank you vlog ನೋಡೋದಕ್ಕೆ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.
नमो नमः। श्री सिद्धिविनायक नमो नमः। अष्टविनायक नमो नमः।